ಇವರು ಕುಸುಮಾ ಎಚ್ ದೇವಾಡಿಗ. ಮಂಗಳೂರಿನ ಸೆಂಟ್ರಲ್ ಮಾರ್ಕೆಟ್ ಬಳಿ ಉಡುಪು ತಯಾರಿಕಾ ಘಟಕವನ್ನು ಯಶಸ್ವಿಯಾಗಿ ನಡೆಸುತ್ತಿರುವ ಸ್ವಾವಲಂಬಿ ಮಹಿಳಾ ಉದ್ಯಮಿ. ಬಾಲ್ಯದಲ್ಲಿಯೇ ಸ್ವಾಭಿಮಾನದ ಬದುಕಿನ ಕನಸು ಕಟ್ಟಿದ ಕುಸುಮ ಯಾವ ರೀತಿ ತನ್ನ ದಳವನ್ನು ಪೇರಿಸುತ್ತಾ ಬದುಕಿಗೆ ಸುವಾಸನೆ ಹಚ್ಚಿಕೊಂಡರು ಅವರಲ್ಲಿ ಕೇಳೋಣ ಬನ್ನಿ.
ನಾನೊಂದು ಏಳೆಂಟು ವರ್ಷ ಇರುವಾಗಲೇ ನಾನು ನಮ್ಮ ಊರಲ್ಲಿ ಅಬ್ಬಲಿಗೆ ಗಿಡವನ್ನು ನೆಟ್ಟು ಒಂದು ಏಳೆಂಟು ಹತ್ತು ವರ್ಷ ಇರುವಾಗಲೇ ನೆಟ್ಟು ಅದಕ್ಕೆ ಸಂಜೆ ಆಗುವಾಗ ನೀರು ಹಾಕಿ ಮತ್ತು ಅದರಿಂದ ಹೂವನ್ನು ಕೊಯ್ದು ಸಂಜೆ ಆಗುವಾಗ ಕಟ್ಟಿ ಇಟ್ಟು ಮತ್ತು ಬೆಳಿಗ್ಗೆ ಬೇಗ ಬಸ್ ಸ್ಟ್ಯಾಂಡಲ್ಲಿ ಆ ಮಾಲೆಯನ್ನು ಕಟ್ಟಿದ ಮಾಲೆಯನ್ನು ಒಂದು ರೂಪಾಯಿಗೆ ಒಂದು ಮಾಲೆ ಅಂತೆ ನಾನು ಬಸ್ ಸ್ಟ್ಯಾಂಡಲ್ಲಿ ಮಾರಲಿಕ್ಕೆ ಬಸ್ಸಿನ ಡ್ರೈವರಿಗೆಲ್ಲ ಮಾರಲಿಕ್ಕೆ ನಿಲ್ತಿದ್ದೆ.
ಬಸ್ಸಿನ ಬಸ್ಸಿನವರಿಗೆ.
ಆಗಲಿಂದಲೇ ನನಗೆ ಒಂದು ಏನು ಹೇಳ್ತಾರೆ, ಸ್ವಾಭಿಮಾನದಿಂದ ಬದುಕಬೇಕು ಅಂಥೇಳಿ ಒಂದು ಹಠ ಛಲ ಒಂದು ಬೆಳಿಲಿಕ್ಕೆ ಶುರು ಆಯಿತು.
ಕುಸುಮಾ ಎಚ್ ದೇವಾಡಿಗ ರಾಜ್ಯದ ಹೆಸರಾಂತ ಸಾಹಿತಿ ಕೋಟ ಶಿವರಾಮ ಕಾರಂತರ ಹುಟ್ಟೂರಾದ ಕೋಟಾದಲ್ಲಿ ಹುಟ್ಟಿ ಬೆಳೆದವರು. ಹೆಚ್ಚು ಓದಲಾಗದ ಬಡತನದ ಮಧ್ಯೆಯೇ ಸರ್ಕಾರಿ ಉದ್ಯೋಗಿಯೋರ್ವರ ಕೈ ಹಿಡಿದ ಬಳಿಕವೂ ಸ್ವಾಭಿಮಾನದ ಬದುಕಿನ ಆಶೆ ಮತ್ತಷ್ಟು ಗರಿಕೆ ದರಿದಾಗ ಅವರು ಮಾಡಿದ್ದೇನೋ ಅವರೇ ಹೇಳ್ತಾರೆ ಕೇಳಿ.
ಮದುವೆ ಆದ ಮೇಲೆ ನನಗೆ ಏನಾದರೂ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕಂತೇಳಿ ಹಠ ಎಲ್ಲ.
ಅವರಿಗೆ ಜಾಬ್ ಇತ್ತು.
ಅವರಿಗೆ ಮನೆಯವರಿಗೆ ಎ ಆರ್ ಆಫೀಸಲ್ಲಿದ್ದರು ಅವರು ಕುಂದಾಪುರದಲ್ಲಿ. ಆಗಲೇ ನನಗೆ ಮನೆಯಲ್ಲೆಲ್ಲ ಬ್ಲೌಸೆಲ್ಲ ಒಂದು ಕಟ್ಟಿಂಗ್ ಮಾಡಿ ಹೊಲಿಲಿಕ್ಕೆ ನಾನು ಶುರು ಮಾಡಿದೆ. ಅಂದರೆ ಕಟ್ಟಿಂಗ್ ಮಾಡಲಿಕ್ಕೆ ಗೊತ್ತಿರಲಿಲ್ಲ, ಹಳತು ಬಟ್ಟೆ ಎಲ್ಲ ಇದ್ದರೆ ಅದನ್ನು ಬಿಡಿಸಿ ಮತ್ತು ಅದರ ಅಳತೆಗೆಲ್ಲ ಕಟ್ ಮಾಡಿ ಎಲ್ಲ ಸ್ಟಿಚ್ ಮಾಡಲಿಕ್ಕೆ ಶುರು ಮಾಡಿದೆ. ಮತ್ತು ಅದಾದಮೇಲೆ ನಮ್ಮ ಮನೆಯವರಿಗೆ ಇಲ್ಲಿ ಮಂಗಳೂರಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿಂದ ಮತ್ತೆ ನಾವು ಆಕಾಶ ಭವನದಲ್ಲಿ ಮನೆ ಮಾಡಿದರು. ಹಾಗೆ ನನಗೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಸ್ವಲ್ಪ ಬೇಜಾರಾಗ್ತಿತ್ತು, ಮತ್ತು ಸ್ವಲ್ಪ ಹಣದ ಸಮಸ್ಯೆ ಕೂಡ ಇತ್ತು. ಆಗ ನನಗೆ ಹತ್ತಿರ ಮನೆಯವರು ಬೀಡಿ ಕಟ್ತಾಯಿದ್ರು. ಬೀಡಿ ಕಟ್ಟುವಾಗ ಅವರ ಹತ್ರ ಬೀಡಿ ಕಟ್ಟಲಿಕ್ಕೆ ಕಲಿತು ಮತ್ತು ಬೀಡಿ ಸಹ ಕಟ್ತಾ ಇದ್ದೆ ನಾನು. ಆಗ ಒಂದು ಇಪ್ಪತ್ನಾಲ್ಕು ರೂಪಾಯಿ ತಂದು ಕೊಟ್ಟರು ಒಂದು ವಾರದಲ್ಲಿ. ಆಗ ಸಹ ಭಾರಿ ಖುಷಿ ಆಯಿತು ನನಗೆ.
ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಈಗಿರುವ ವಿನಾಯಕ ಗಾರ್ಮೆಂಟ್ ಮೂಲಕ ಬದುಕು ಕಟ್ಟಿಕೊಂಡ ಕುಸುಮಾರವರ ಬದುಕಿನ ಹೊಸ ಆಶಾಕಿರಣವಾಗಿ ಮೂಡಿಬಂದದ್ದು ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ದೂರದರ್ಶಿತ್ವ ಚಿಂತನೆಯ ರೂಟ್ ಸೆಟ್.
ನನಗೆ ನೋಡಿ ಆಗ ಆಶಾದಾಯಕವಾಗಿ ಕಂಡು ಬಂದದ್ದಂದರೆ ನನಗೆ ಲೋನು ತೆಗೆದು ಇನ್ನೂ ಸ್ವಲ್ಪ ಬಿಸ್ನೆಸ್ ಎಲ್ಲ ಇಂಪ್ರೂವ್ ಮಾಡಬೇಕಂತ ತುಂಬ ಆಸೆ ಇತ್ತು. ಆಗ ನಾನಿಲ್ಲಿ ಸೆಂಟ್ರಲ್ ಮಾರ್ಕೆಟಲ್ಲಿ ಬ್ರೈಟ್ ಶಾಪ್ ಅಂತ ಒಂದು ಶಾಪ್ ಉಂಟು, ಅಲ್ಲಿ ನಾನು ಶಾಪ್ ಮಾಡಿದೆ. ಶಾಪ್ ಮಾಡುವಾಗ ನನಗೆ ಯಯ್ಯಾಡಿಯಲ್ಲಿ ಜಿಲ್ಲಾ ಸಣ್ಣ ಕೈಗಾರಿಕೆ ಕೇಂದ್ರದಲ್ಲಿ ನನಗೆ ಲೋನು ಸಿಗ್ತದಂತ ಗೊತ್ತಾಗಿ ಅಲ್ಲಿ ಮಾತಾಡಿ, ಅಲ್ಲಿ ಅಲ್ಲಿಂದ ಮತ್ತೆ ನನಗೆ ಲೋನಿಂದ P M E G P loan ಅಂತ ಇತ್ತು, ಅದರ ಅದರದ್ದು ಲೋನು ಪಾಸ್ ಆಗ್ತದಂತೇಳಿ ನನ್ನನ್ನು ರೂಟ್ ಶೆಡ್ಡಿಗೆ ಕಳಿಸಿದರು, ಧರ್ಮಸ್ಥಳದ ರೂಟ್ ಶೆಡ್ಡಿಗೆ, ಉಜಿರೆಯಲ್ಲಿ.
ಧರ್ಮಸ್ಥಳಕ್ಕೆ
ರೂಟ್ ಶೆಡ್ಡಿಗೆ ಹೋದ ಮೇಲೆ ಒಂದು ಮೊದಲು ಹೇಗೋ ಹೇಗೋ ಬಿಸ್ನೆಸ್ಸು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೆ. ಅಲ್ಲಿ ಹೋದ ಮೇಲೆ ನನ್ನದು ಸ್ವಲ್ಪ ಬಿಸ್ನೆಸ್ಸು ಸ್ಟೈಲೇ ಚೇಂಜ್ ಆಯಿತು. ಅಲ್ಲಿ ಹೋದ ಮೇಲೆ ನಮಗೆ ಯಾವ ರೀತಿ ಹೇಗೆ ಏನು ಕಸ್ಟಮರ್ನ ಹೇಗೆ ಇದು ಮಾಡೋದು, ಅಕೌಂಟ್ ಬಗ್ಗೆ ಮತ್ತು ಎಲ್ಲ ನನಗೆ ತುಂಬ ಮಾಹಿತಿಯನ್ನು ಕೊಟ್ಟರಲ್ಲಿ. ಅಲ್ಲಿಂದ ನನಗೆ ಬಿಸ್ನೆಸ್ಸು ಚೇಂಜ್ ಆಗಿ ಇಂಪ್ರೂವ್ ಆಗ್ತಾ ಆಗ್ತಾ ಬಂದದ್ದು ನಾನು.
ನನ್ನ ಉಸಿರಿರುವ ತನಕವೂ ನಾನು ಈ ಸಂಸ್ಥೆಗೆ ಋಣಿಯಾಗಿರುತ್ತೇನೆ ಎನ್ನುತ್ತಾರೆ ಕುಸುಮ.
ಹಲವಾರು ಜನರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡಿ ಅವರ ಕಾಲ ಮೇಲೆ ಅವರು ನಿಂತು ಅವರು ಬೇರೆಯವರ ಕಷ್ಟಕ್ಕೆ ಸಹ ಮತ್ತು ಅವರ ಕಷ್ಟಕ್ಕೆ ಸಹ ಅನುಕೂಲ ಅನುಕೂಲ ಆಗುವಂಥ ಒಂದು ಸಂಸ್ಥೆ. ಅಂಥ ಸಂಸ್ಥೆಯನ್ನು ಹುಟ್ಟು ಹಾಕಿದ ಧರ್ಮಸ್ಥಳದ
ಧರ್ಮಾಧಿಕಾರಿ
ಧರ್ಮಾಧಿಕಾರಿ ಅವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಮತ್ತು ಅಲ್ಲಿ ನನಗೆ ಆಗಿನ ನನ್ನ ಟರ್ಮಲ್ಲಿ ಮತ್ತು
ಸತೀಶ್
ಸತೀಶ್ ಶೆಟ್ಟಿ ಅವರು ಡೈರೆಕ್ಟರ್ ಆಗಿದ್ದರು, ಅವರು ಎಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದರು. ಅನಸೂಯ ಮೇಡಮ್ ಅವರು ಅವರೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದರು. ಮತ್ತು ಈಗ ಸಹ ಜೇಮ್ಸ್ ಸರ್ ಸಹ ನನಗೆ ಗೈಡ್ ಮಾಡ್ತಾ ಇದ್ದಾರೆ. ಹಾಗೆ ತುಂಬ ಅನುಕೂಲ ಆಗಿದೆ ನನಗೆ ರೂಟ್ ಶೆಡ್ಡಿಂದ. ಹಲವಾರು ನನಗೆ ಮಾತ್ರ ಅಲ್ಲ, ಹಲವಾರು ಜನರಿಗೆ ಅನುಕೂಲ ಆಗ್ತಾ ಉಂಟು.
ಇಂದು ಕುಸುಮಕ್ಕ ಬೆಳೆದಿದ್ದಾರೆ. ಸುಮಾರು ನೂರೈವತ್ತು ಕೈಗಳಿಗೆ ಕೆಲಸ ಕೊಡಿಸುವ ಸಂತೋಷದ ಬದುಕು ಅವರದ್ದಾಗಿದೆ.
ನೂರೈವತ್ತರಿಂದ ಇನ್ನೂರು ಜನ ತನಕ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದಾರೆ.
ಈಗ ಕೂಡ ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಫ್ಯಾಕ್ಟರಿಯಲ್ಲಿ ಇದ್ದಾರೆ ಅಥವಾ ಹೊರಗಡೆ ಕೊಂಡೋಗ್ತಾರೆ?
ಹೊರಗಡೆ ಹಾಂ ಕೊಂಡೋಗ್ತಾರೆ. ಮತ್ತು ನಾನು ನಮ್ಮದು ಅಲ್ಲಿ ಅಲ್ಲಿ ಬ್ರ್ಯಾಂಚ್ ಉಂಟು, ಅವರು ಮಾಡಿಸಿ ತರ್ತಾರೆ. ಜಾಬ್ ವರ್ಕಿನಾಗಿ ಎಲ್ಲ ಕೊಡ್ತೇವೆ ನಾವು, ಹಾಗೆ ಮಾಡಿಸಿ ತರ್ತಾರೆ.
ದಕ್ಷಿಣ ಕನ್ನಡ ಜಿಲ್ಲಾ ಟೈಲರ್ಸ್ ಅಸೋಸಿಯೇಷನ್ನ ಪದಾಧಿಕಾರಿಯಾಗಿರುವ ಇವರು ವೃತ್ತಿ ಕೌಶಲ್ಯ ತರಬೇತಿಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ನಿಂತು ಭಾಷಣ ಮಾಡುತ್ತಾರೆ.
ಟೈಲರ್ ಅಸೋಸಿಯೇಷನ್ಗೆ ಸಹ ಸೇರಿದೆ ನಾನು, ಅಲ್ಲಿ ಸಹ ನನಗೆ ತುಂಬ ಅನುಕೂಲ ಆಯಿತು. ಮತ್ತು ಇಲ್ಲಿ ಯಯ್ಯಾಡಿಯಲ್ಲಿ ಜಿಲ್ಲಾ ಸಣ್ಣ ಕೈಗಾರಿಕಾ ಸಂಘ ಅಂತ ಸೇರಿದೆ, ಅಲ್ಲಿಂದ ಸಹ ನನಗೆ ತುಂಬ ಕಾಂಟ್ಯಾಕ್ಟ್ ಸಿಕ್ಕಿತು, ಮತ್ತು ತುಂಬ ಬಿಸ್ನೆಸ್ ಮಾಡಲಿಕ್ಕೆ ಹುರುಪು ಸಿಕ್ಕಿತು, ಮತ್ತು ತುಂಬ ಅನುಕೂಲ ಆಯಿತು ನನಗೆ ಅಲ್ಲಿ ಟೈಲರ್ ಅಸೋಸಿಯೇಷನಲ್ಲಿ ಕೂಡ ಮತ್ತು ಜಿಲ್ಲಾ ಸಣ್ಣ ಕೈಗಾರಿಕಾ ಸಂಘದಲ್ಲಿ ಕೂಡ ಸೇರಿ ನನಗೆ ತುಂಬ ಬಿಸ್ನೆಸ್ ಮಾಡಲಿಕ್ಕೆ ಅನುಕೂಲ ಆಯಿತು.
ಇವರ ಛಲ ಮತ್ತು ಪ್ರಾಮಾಣಿಕ ದುಡಿತದ ಬದುಕನ್ನು ಇತರ ಮಹಿಳೆಯರ ಎದುರು ಬಿಚ್ಚಿಡುತ್ತಾರೆ.
ಮಾಡದವರಿಗೆ ಸುಮ್ಮನೆ ಕೂತ್ಕೊಳ್ಬಾರ್ದು, ಏನಾದರೂ ಅವರಿಗೆ ಒಂದು ಏನಾದರೂ ಮಾಡುವ ಟ್ಯಾಲೆಂಟ್ ಇರ್ತದೆ ಹೆಚ್ಚಾಗಿ.
ಅವರು ಅದರಲ್ಲಿ ಮುಂದುವರೆದು ಅದರಲ್ಲಿ ಒಳ್ಳೆಯ ಹಣವೂ ಸಂಪಾದನೆ ಮಾಡಬೇಕು, ಸಾಧನೆಯನ್ನು ಕೂಡ ಮಾಡಬೇಕಂತೇಳಿ ನನ್ನ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ದಿನದಿಂದ ದಿನಕ್ಕೆ ಪ್ರವರ್ಧಮಾನವಾಗಿ ಬೆಳೆಯುತ್ತಿರುವ ಕುಸುಮಕ್ಕ ಹಲವಾರು ಸಂಘಟನೆಗಳು ಗುರುತಿಸುವಂತೆ ಮಾಡಿದ್ದಾರೆ. ಇವರಿಗೆ ಬಂದಿರುವ ಪ್ರಶಸ್ತಿಗಳೇನು ಅವರೇ ವಿವರಿಸ್ತಾರೆ ಕೇಳಿ.
ನನಗೆ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನಲ್ಲಿ ಅವೇಕ್ ಸಂಸ್ಥೆಯಿಂದ ಬೆಸ್ಟ್ ವುಮೆನ್ ಎಂಟರ್ಪ್ರೈನರ್ ಅಂತ ನನಗೆ ಸನ್ಮಾನ ಮಾಡಿದ್ದಾರೆ. ಮತ್ತು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನಲ್ಲಿ
ಸ್ಪಂದನದವರು ಟಿ ವಿ ಅವರು ಅವಾರ್ಡ್ ಬಂತು.
ಸ್ಪಂದನ ಟಿ ಟಿ ವಿ ಚಾನಲ್ನವರು ಬೆಸ್ಟ್ ವುಮೆನ್ ಎಂಟರ್ಪ್ರೈನರ್ ಅಂತ ಅವಾರ್ಡ್ ಕೊಟ್ಟಿದ್ದಾರೆ.
ಹ್ಞೂ ಬೇರೆ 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 ಸಂಘ ಸಂಸ್ಥೆಗಳು ಮಾಡಿ
ಹಾಗೆ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿ ನನ್ನನ್ನು ಕರೆದು ಗುರುಸಿ ಗುರುತಿಸಿದ್ದಾರೆ.
ಗುರುತಿಸಿದ್ದಾರೆ, ಹ್ಞೂ
ಮತ್ತು ವುಮೆನ್ ಎಂಟರ್ಪ್ರೈನರಿಗೆ ಸ್ವಲ್ಪ
ತರಬೇತಿ ಕೊಡ್ತಾರೆ.
ತರಬೇತಿ ಕೊಡಲಿಕ್ಕೆ ರಿಸೋರ್ಸ್ ಪರ್ಸನ್ ಆಗಿ ಸಹ ನನ್ನನ್ನು ಕರೀತಾರೆ ಅಲ್ಲಲ್ಲಿ.
ಕುಸುಮಾ ಎಚ್ ದೇವಾಡಿಗ ಅವರನ್ನು ಈ ಬಾರಿ Abbakka Tv ಗುರುತಿಸಿದೆ. ಜನವರಿ ಇಪ್ಪತ್ತ ಏಳರಂದು ನಡೆಯುವ ಆರನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಇವರಿಗೆ Abbakka Tv ಪುರಸ್ಕಾರ ಪ್ರದಾನವಾಗಲಿದೆ. ಇವರ ಸಮಾಜಮುಖಿ ದುಡಿತ ತುಡಿತ ಇನ್ನಷ್ಟು ಹೆಚ್ಚಾಗಲಿ, ಬದುಕೇ ಇಲ್ಲದ ನೂರಾರು ಮಹಿಳೆಯರಿಗೆ ಇವರು ಬದುಕಿನ ಬುತ್ತಿ ಕಟ್ಟಿಕೊಡಲಿ ಎಂಬ ಹಾರೈಕೆಯೊಂದಿಗೆ ಅಬ್ಬಕ್ಕ ಟಿವಿಗಾಗಿ ಕ್ಯಾಮರಾಮನ್ ಸಂತೋಷ್ ಜೊತೆಗೆ ಶಶಿಧರ್ ಪೊಯ್ಯತ್ತಬೈಲ್, Mangalore.